ನಮಸ್ಕಾರ ವೀಕ್ಷಕರೇ, ದೊಡ್ಡಪತ್ರೆ ತಿನ್ನೋದ್ರಿಂದ ಹೆಲ್ತಿಗೆ ಏನೇನು ಬೆನಿಫಿಟ್ಸ್ ಇದೆ ಅಂತ ನೋಡೋಣ. ದೊಡ್ಡಪತ್ರೆಯನ್ನು mexican mint ಅಂತ ಕರೆಯುತ್ತಾರೆ. ಆಯುರ್ವೇದದಲ್ಲಿ ದೊಡ್ಡಪತ್ರೆಗೆ ಪ್ರಮುಖ ಸ್ಥಾನ ಇದೆ. ದೊಡ್ಡಪತ್ರೆ ತಿನ್ನೋದ್ರಿಂದ ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ವೈಟಮಿನ್ ಎ ಇದ್ದು ಕಣ್ಣಿನ ದೃಷ್ಟಿಗೆ ಒಳ್ಳೆಯದು. ಇದರಲ್ಲಿ antioxidant, vitamin C, calcium, iron ಅಂಶ ಕೂಡ ಇರುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದು. ದೊಡ್ಡಪತ್ರೆ ತಿನ್ನೋದ್ರಿಂದ ಡೈಜೆಸ್ಟಿವ್ ಸಿಸ್ಟಮ್ಗೆ ಒಳ್ಳೆಯದು. ದೊಡ್ಡಪತ್ರೆಯಲ್ಲಿ ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ ಅಂಶ ಕೂಡ ಇದೆ. ಸ್ಟ್ರೆಸ್ ಕಡಿಮೆ ಮಾಡಲು ದೊಡ್ಡಪತ್ರೆ ಸಹಾಯ ಮಾಡುತ್ತದೆ. ಸ್ಕಿನ್ ಅಲರ್ಜಿ ಕಡಿಮೆ ಮಾಡಲು ದೊಡ್ಡಪತ್ರೆ ರಾಮಬಾಣ. ಡಿಟಾಕ್ಸಿಫೈಯರ್ ಆಗಿ ದೊಡ್ಡಪತ್ರೆ ಕೆಲಸ ಮಾಡುತ್ತದೆ. ಕೋಲ್ಡ್ ಮತ್ತು ಕಾಫ್ ಕಡಿಮೆ ಮಾಡಲು ದೊಡ್ಡಪತ್ರೆ ಸಹಾಯ ಮಾಡುತ್ತದೆ. ದೊಡ್ಡಪತ್ರೆಯಲ್ಲಿ ತಂಬುಳಿ ಮತ್ತು ಬಜ್ಜಿ ಕೂಡ ಮಾಡಿಕೊಂಡು ತಿನ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಇದೇ ಥರದ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.